ಬೆಂಗಳೂರಿನಲ್ಲಿ ಜನ ತುಂಬು ತುಳುಕುತ್ತಿರುವ ರಸ್ತೆಗಳಲ್ಲಿ ಖುಷ್ಬು ಎನ್ನುವ ಎಂಟು ವರ್ಷದ ಹುಡುಗಿ ಕೈಗೆ ಕಟ್ಟುವ ದಾರಗಳನ್ನು ಹಿಡಿದುಕೊಂಡು ತನ್ನ ತಾಯಿಯ ಚಿಕಿತ್ಸೆಗಾಗಿ ಅವುಗಳನ್ನು ಮಾರಿ ಹಣವನ್ನು ಸಂಪಾದಿಸುತ್ತಿದ್ದಳು. ಮನೆಯಲ್ಲಿ ಅವಳ ತಾಯಿ ಕಾಯಿಲೆಯಿಂದ ಬಳಲುತ್ತಿದ್ದಳು. ಅವಳ ಔಷಧಿಗಳು ತುಂಬ ದುಬಾರಿಯಾದ ಕಾರಣ ಕೆಲವೊಮ್ಮೆ ಹಣ್ಣುಗಳನ್ನು ಸಹ ಖುಷ್ಬು ಮಾರುತ್ತಿದ್ದಳು. ಆ ಹಣ್ಣುಗಳನ್ನು ಕೆಲವು ಶ್ರೀಮಂತರ ಮನೆಯ ಬಳಿ ಹೋಗಿ ಮಾರಿದರೆ ಅವಳಿಗೆ ಸಾಕಷ್ಟು ಹಣ ಸಿಗುತ್ತದೆ ಎಂದು ಅವಳು ಅವರ ಮನೆಯ ಬೀದಿಗಳಿಗೆ ಹಣ್ಣುಗಳನ್ನು ಮಾರಲು ಹೋಗುತ್ತಿದ್ದಳು. ಆದರೆ ಎಲ್ಲರೂ ಕೂಡ ಅವಳನ್ನು ನಿರ್ಲಕ್ಷ್ಯದಿಂದ ನೋಡುತ್ತಿದ್ದರು. ಯಾರೂ ಕೂಡ ಅವಳ ಬಳಿ ಹಣ್ಣು ತೆಗೆದುಕೊಂಡು ಸಹಾಯ ಮಾಡಲು ಮುಂದೆ ಬರುತ್ತಿರಲಿಲ್ಲ. ಹೀಗಿದ್ದಾಗ ಅವಳು ಒಂದು ದಿನ ರಸ್ತೆಯಲ್ಲಿ ಹಣ್ಣನ್ನು ಮಾರಲು ಹೋಗುತ್ತಿದ್ದಾಗ ಒಂದು ದೊಡ್ಡ ಬಂಗಲೆನ ನೋಡಿದಳು. ಅದು ನೋಡಲು ತುಂಬ ದೊಡ್ಡ ಬಂಗಲೆ ಆಗಿತ್ತು. ಇದುವರೆಗೂ ಅವಳು ಆ ರೀತಿಯ ಮನೆಯನ್ನ ಎಂದಿಗೂ ನೋಡಿರಲಿಲ್ಲ. ಅವಳು ಹಣ್ಣನ್ನು ಮಾರುವುದನ್ನು ಬಿಟ್ಟು ಆಶ್ಚರ್ಯದಿಂದ ಆ ಮನೆಯನ್ನೇ ನೋಡುತ್ತಾ ನಿಂತುಕೊಂಡಳು. ಆಗ ಅವಳ ತಲೆಯಲ್ಲಿ ಒಂದು ಉಪಾಯ ಹೊಳೆಯಿತು. ಈ ಮನೆಗೆ ಹೋಗಿ ನಾನು ಹಣ್ಣುಗಳನ್ನು ಮಾರಿದರೆ ನನ್ನ ತಾಯಿ ಔಷಧಿಗೆ ಆಗುವಷ್ಟು ಹಣ ಖಂಡಿತ ಸಿಗುತ್ತದೆ ಅಂತ ಅಂದುಕೊಂಡಳು. ಆಗ ಆ ಬಂಗಲೆ ಹತ್ತಿರ ಹೋಗಿ ಅವಳು ಗೇಟಿನ ಬಳಿ ಯಾರಾದರೂ ಇದ್ದಾರಾ ಎಂದು ನೋಡಿದಳು. ಆದರೆ ಯಾರೂ ಅಲ್ಲಿ ಇರಲಿಲ್ಲ. ಆಗ ಅವಳು ಸುತ್ತಮುತ್ತ ನೋಡುತ್ತಾ ಒಳಹೋಗಲು ಮುಂದಾದಳು. ಆಗ ಅವಳಿಗೆ ಒಂದು ಧ್ವನಿ ಕೇಳಿಸಿತು. ಆ ಧ್ವನಿಯನ್ನು ಕೇಳಿ ಅವಳು ಬೆಚ್ಚಿ ಬಿದ್ದಳು. ಆದರೆ ಅವಳು ಹೆದರದೆ ತನ್ನ ಧ್ವನಿಯನ್ನು ಸರಿ ಮಾಡಿಕೊಂಡು, ಸರ್, ಇಲ್ಲಿ ಯಾರಾದರೂ ಇದ್ದೀರಾ? ನಾನು ಹಣ್ಣುಗಳನ್ನು ಮಾರಲು ಬಂದಿದ್ದೇನೆ. ಇವು ತುಂಬ ರುಚಿಕರವಾದ ತಾಜಾ ಹಣ್ಣುಗಳು. ಒಂದು ಸಾರಿ ಹಣ್ಣು ತಿಂದು ನೋಡಿ. ಒಂದು ವೇಳೆ ರುಚಿ ನಿಮಗೆ ಇಷ್ಟ ಆದರೆ ತೆಗೆದುಕೊಳ್ಳಿ, ನನಗೆ ಅದರಿಂದ ಹಣ ಸಿಗುತ್ತದೆ ಎಂದಳು. ಸ್ವಲ್ಪ ಸಮಯದ ನಂತರ ಆ ಧ್ವನಿ ಮತ್ತೆ ಕೇಳಿಸಿತು, ಹಣ್ಣುಗಳಿಗೆ ದುಡ್ಡು ಎಷ್ಟು ಎಂದು. ಆಗ ಅವಳು ಒಂದು ಕೆ ಜಿಗೆ ನಲವತ್ತು ರೂಪಾಯಿ ಎಂದು ಹೇಳಿದಳು. ಬಾಗಿಲು ತೆಗೆದ ಶಬ್ದವಾಗಿದ್ದರಿಂದ ಅವಳು ಆ ಕಡೆ ನೋಡಿದಾಗ ಸೂಟು ಬೂಟು ಧರಿಸಿದ್ದ ವ್ಯಕ್ತಿಯೊಬ್ಬರನ್ನು ನೋಡಿ ಅವಳು ಒಮ್ಮೆಲೆ ಭಯಬಿದ್ದಳು. ಅವರ ಹೆಸರು ಕರಣ್ ಶರ್ಮಾ. ಅವರ ಬಟ್ಟೆಗಳು ನೋಡಲು ತುಂಬ ದುಬಾರಿಯಾಗಿದ್ದವು. ಆದರೆ ಅವರ ಕಣ್ಣುಗಳಲ್ಲಿ ಯಾವುದೇ ರೀತಿಯ ಹೊಳಪು ಇರಲಿಲ್ಲ. ಆ ವ್ಯಕ್ತಿ ಖುಷ್ಬುವನ್ನು ನೋಡುತ್ತಿದ್ದಂತೆ ಇವಳನ್ನು ಎಲ್ಲೋ ನೋಡಿದ್ದೇನೆ ಎನ್ನುವ ಅನುಮಾನ ಅವರನ್ನು ಕಾಡುತ್ತೆ. ಆಗ ಅವಳನ್ನು ಒಳಗೆ ಕರೆದರು. ಆದರೆ ಖುಷ್ಬು ಒಳಗಡೆ ಹೋಗಲು ಸ್ವಲ್ಪ ಹಿಂಜರಿದಳು. ಯಾಕೆಂದರೆ ಅವರ ತಾಯಿ ಯಾವಾಗಲೂ ಹೇಳುತ್ತಿದ್ದರು, ಅಪರಿಚಿತರ ಮನೆಗೆ ಅವರು ಕರೆದ ತಕ್ಷಣ ಹೋಗಬಾರದು ಎಂದು. ಆದರೆ ಖುಷ್ಬುಗೆ ಆ ವ್ಯಕ್ತಿಯನ್ನು ನೋಡಿದರೆ ಯಾವುದೇ ರೀತಿ ಅಪಾಯಕಾರಿ ಅನಿಸಲಿಲ್ಲ. ಆ ವ್ಯಕ್ತಿ ತುಂಬ ದುಃಖದಲ್ಲಿರುವಂತೆ ಅವಳಿಗೆ ಅನಿಸಿತು. ಅವಳ ಮುಖದಲ್ಲಿದ್ದ ಗಾಬರಿ ಹೆದರಿಕೆಯನ್ನು ಗಮನಿಸಿದ ಕರಣ್ ಅವಳನ್ನು ಒಳಗೆ ಬರಲು ಒತ್ತಾಯ ಮಾಡಲಿಲ್ಲ. ಅವಳ ಬಳಿ ಇದ್ದ ಅಷ್ಟು ಹಣ್ಣುಗಳನ್ನು ತೆಗೆದುಕೊಂಡರು. ಮತ್ತು ನೀನು ಊಟ ಮಾಡಿ ಎಷ್ಟು ದಿನ ಆಯಿತು ಎಂದು ಕೇಳಿದರು. ಯಾಕೆಂದರೆ ಅವಳ ಮುಖ ಅಷ್ಟು ಬಾಡಿ ಹೋಗಿತ್ತು. ಆದರೆ ಖುಷ್ಬುಗೆ ಅದನ್ನು ಹೇಳಲಾಗದೆ ತಲೆ ತಗ್ಗಿಸಿದಳು. ಏನನ್ನೂ ಮಾತನಾಡಲಿಲ್ಲ.
ನೋಡು, ನಿನ್ನ ಮೌನದಲ್ಲಿ ಉತ್ತರ ಸಿಕ್ಕಿದೆ ಎಂದು ಆಗ ಖುಷ್ಬುಗೆ ಧೈರ್ಯ ಹೇಳಿ ಅವಳಿಗೆ ತನ್ನ ಮೇಲೆ ನಂಬಿಕೆ ಬರುವಂತೆ ಕರಣ್ ಮಾಡಿದ್ದರಿಂದ ಅವಳು ಏನನ್ನು ಮಾತನಾಡದೆ ನಿಧಾನವಾಗಿ ಅವನ ಜೊತೆ ಒಳಗೆ ಹೋದಳು. ಖುಷ್ಬು ಒಳಗೆ ಹೋಗುತ್ತಿದ್ದಂತೆ ಒಳಗಡೆ ಅರಮನೆಯಲ್ಲಿ ಹೊಳೆಯುತ್ತಿರುವ ಮನೆಯನ್ನ ಪಿಳಪಿಳ ಕಣ್ಣು ಬಿಟ್ಟು ನೋಡುತ್ತಿದ್ದಳು. ಕರಣ್ ಕೂಡ ಅವಳು ನೋಡುತ್ತಿರುವುದನ್ನು ನೋಡಿ ಸಂತೋಷಪಟ್ಟರು. ಅವಳನ್ನು ಸ್ವತಂತ್ರವಾಗಿ ಮನೆಯಲ್ಲಿ ಓಡಾಡಲು ಬಿಟ್ಟರು. ಅಲ್ಲಿ ಎಲ್ಲವೂ ಪಳಪಳ ಅಂತ ಹೊಳೆಯುತ್ತಿತ್ತು. ಅಲ್ಲಿರುವ ವಸ್ತುಗಳೆಲ್ಲ ದುಬಾರಿಯಾಗಿದ್ದವು. ಆದರೆ ಅಲ್ಲಿ ಒಂದು ದುಃಖ ಆವರಿಸಿತ್ತು. ಅಲ್ಲಿ ಯಾವುದೇ ಸಂತೋಷ ಇರಲಿಲ್ಲ. ಆಗ ಖುಷ್ಬುಗೆ ಅನಿಸಿತು, ಇಲ್ಲಿ ಎಲ್ಲವೂ ಸುಂದರವಾಗಿದೆ, ಆದರೆ ಏನೂ ಕೂಡ ಜೀವಂತವಾಗಿಲ್ಲ ಎಂದು. ಕರಣ್ ಅವಳನ್ನು ಒಂದು ಸೋಫಾದ ಮೇಲೆ ಕೂರಿಸಿ, ನೀನು ಊಟವಿಲ್ಲದೆ ತುಂಬ ಸುಸ್ತಾಗಿದ್ದೀಯಾ, ನೀನು ಕುಳಿತುಕೋ, ನಿನಗೆ ಊಟವನ್ನು ತರುತ್ತೇನೆ ಎಂದು ಒಳಗೆ ಹೋದ. ಖುಷ್ಬು ಎಲ್ಲವನ್ನ ಅಲ್ಲಿ ಆಶ್ಚರ್ಯದಿಂದ ನೋಡುತ್ತಿರುವಾಗ ಅವಳ ಕಣ್ಣುಗಳು ಮೆಟ್ಟಿಲುಗಳ ಮೇಲೆ ಇದ್ದ ಟೇಬಲ್ ಮೇಲೆ ಹೋಯಿತು. ಆ ಗೋಡೆ ಮೇಲೆ ಒಂದು ಭಾವಚಿತ್ರವಿತ್ತು. ಅದನ್ನು ನೋಡುತ್ತಿದ್ದಂತೆ ಅವಳಿಗೆ ಆಶ್ಚರ್ಯ ಹಾಗೂ ಎದೆ ಜೋರಾಗಿ ಬಡಿದುಕೊಳ್ಳಲು ಶುರುವಾಯಿತು. ಆಗ ತಕ್ಷಣ ಅವಳು ಆ ಫೋಟೋದ ಕಡೆ ಓಡಿ ಹೋದಳು. ಆ ಫೋಟೋದಲ್ಲಿ ಒಬ್ಬ ಮಹಿಳೆ ಕೆಂಪು ಸೀರೆ ಉಟ್ಟುಕೊಂಡು ತುಂಬ ಸುಂದರವಾಗಿ ಕಾಣುತ್ತಿದ್ದಳು. ಪದೇ ಪದೇ ಅವಳು ಆ ಫೋಟೋವನ್ನು ನೋಡುತ್ತಿದ್ದಳು. ಏಕೆಂದರೆ ಅವಳು ಬೇರೆ ಯಾರೂ ಆಗಿರಲಿಲ್ಲ, ಖುಷ್ಬು ತಾಯಿ ಕೋಮಲ ಆಗಿದ್ದಳು. ಆ ಫೋಟೋ ತುಂಬ ಹಳೆಯ ಫೋಟೋ ಆಗಿತ್ತು. ಆಗ ಅವಳ ಮುಖದಲ್ಲಿ ಯಾವುದೇ ರೀತಿಯ ಚಿಂತೆ, ಯಾವುದೇ ರೀತಿಯ ನಿರಾಸೆ ಕಾಣಿಸಲಿಲ್ಲ. ಈಗಿರುವ ಅವಳ ತಾಯಿಯ ಮುಖವನ್ನು ನೆನಪಿಸಿಕೊಂಡು ಆ ಫೋಟೋ ಹಿಡಿದುಕೊಂಡು ಖುಷ್ಬು ಅಳತೊಡಗಿದಳು. ಅದೇ ಸಮಯದಲ್ಲಿ ಕರಣ್ ಊಟ ತೆಗೆದುಕೊಂಡು ಬಂದು ಅವಳು ಅಲ್ಲಿಗೇಕೆ ಹೋದಳು ಎಂದು ಆಶ್ಚರ್ಯದ ಕಣ್ಣುಗಳಿಂದ ನೋಡುತ್ತಿದ್ದ. ಕೈಯಲ್ಲಿ ಫೋಟೋ ಹಿಡಿದುಕೊಂಡು ಅಳುತ್ತಿರುವುದನ್ನು ನೋಡಿದ ಕರಣ್ ಗಾಬರಿಯಿಂದ ಕೈಯಲ್ಲಿದ್ದ ತಟ್ಟೆಯನ್ನು ಟೇಬಲ್ ಮೇಲೆ ಇಟ್ಟು, ಏನಾಯಿತು ನಿನಗೆ, ಹುಷಾರಾಗಿದ್ದೀಯಾ ತಾನೆ ಎಂದು ಕೇಳಿದ. ಆಗ ಖುಷ್ಬು ಗಾಬರಿಯಾದಳು. ನಂತರ ಕರಣ್ಣನ್ನು ನೋಡಿ ಸ್ವಲ್ಪ ಸಮಾಧಾನ ಮಾಡಿಕೊಂಡು ಆಗ ಅವಳು ಅವರಲ್ಲಿ ಒಂದು ಪ್ರಶ್ನೆ ಕೇಳಿದಳು. ಇದು ನನ್ನ ತಾಯಿಯ ಫೋಟೋ, ನಿಮ್ಮ ಮನೆಯಲ್ಲಿ ಈ ಫೋಟೋ ಏಕಿದೆ ಎಂದು ಕೇಳಿದಳು. ಆಗ ಕರಣ್ ಫೋಟೋವನ್ನು ನೋಡಿ ಮೌನವಾಗಿ ನಿಂತುಕೊಂಡ. ಅವನು ಒಂದೇ ಸಲ ದಿಗ್ಭ್ರಮೆಗೊಂಡ. ಅವನ ಮುಖದ ಭಾವನೆಯೇ ಬದಲಾಗಿ ಹೋಗಿತ್ತು. ವರ್ಷಗಳಿಂದ ಅವನು ಅನುಭವಿಸುತ್ತಿದ್ದ ನೋವು ಒಂದೇ ಸಲ ಈಗ ಕಣ್ಣ ಮುಂದೆ ಬಂದಂತಾಗಿತ್ತು. ಅವನು ಖುಷ್ಬುವನ್ನು ನೋಡಿದ ಅವಳ ಹೋಲಿಕೆ ಆ ಫೋಟೋದಲ್ಲಿರುವ ಮುಖದ ಹೋಲಿಕೆ ಒಂದೇ ರೀತಿ ಇತ್ತು. ಮುಖದಲ್ಲಿರುವ ಕಾಂತಿ, ಕಣ್ಣುಗಳು ಒಂದೇ ರೀತಿ ಇರೋದನ್ನು ಗಮನಿಸಿ ಕರಣ್ ನಗುತ್ತಿರುವ ಧ್ವನಿಯಿಂದ ಕೇಳಿದ, ನೀನು ಯಾರು, ನಿನ್ನ ಹೆಸರೇನು ಮಗಳೇ ಎಂದಾಗ, ನಾನು ಕೋಮಲ ಅವರ ಮಗಳು, ನನ್ನ ಹೆಸರು ಖುಷ್ಬು. ಆ ಮಾತನ್ನು ಕೇಳಿ ದಂಗಾಗಿ ಹೋದ. ಆಗ ಅವಳು ಕೇಳಿದ ನೇರವಾದ ಪ್ರಶ್ನೆಗೆ ಹತ್ತು ವರ್ಷಗಳಿಂದ ಕರಣ್ ಎದೆಯಲ್ಲಿ ಮುಚ್ಚಿ ಹೋಗಿದ್ದ ನೋವು ಹಾಗೂ ಅಪರಾಧ ಪ್ರಜ್ಞೆಯನ್ನು ಹೊರತರುತ್ತದೆ. ಶಾಕ್ನಿಂದ ಸ್ತಬ್ಧವಾಗಿ ನಿಂತುಕೊಂಡಿದ್ದ ಕರಣ್ ಖುಷ್ಬು ಪ್ರಶ್ನೆಯನ್ನು ಕೇಳುತ್ತಲೇ ಅವರ ಕಣ್ಣುಗಳಿಂದ ಧಾರಾಕಾರವಾಗಿ ಕಣ್ಣೀರು ಹರಿಯುತ್ತಿದ್ದವು. ಏನನ್ನು ಮಾತನಾಡಲು ಆಗಲಿಲ್ಲ, ಮೌನವಾಗಿ ನಿಂತುಕೊಂಡಿದ್ದ.
ಅವನ ಆ ಮೌನದ ಹಿಂದೆ ವರ್ಷಗಳ ಹಿಂದೆ ಹೇಳಲಾಗದ ಕತೆಯ ನೋವಿತ್ತು. ಖುಷ್ಬು ಹಸಿವನ್ನು ಮರೆತು ಆ ಫೋಟೋವನ್ನು ಬಿಗಿಯಾಗಿ ತಪ್ಪಿಕೊಂಡಿದ್ದಳು. ಆಗ ಅವಳು, ಅಮ್ಮ ಯಾವಾಗಲೂ ಹೇಳುತ್ತಿದ್ದಳು, ನಾನು ಒಂದು ಅಮೂಲ್ಯವಾದ ವಸ್ತುವನ್ನು ಕಳೆದುಕೊಂಡಿದ್ದೇನೆ ಎಂದು, ಅದು ನೀವೇನಾ ಎಂದು. ಆಗ ತನ್ನ ಬುದ್ಧಿವಂತಿಕೆಯಿಂದ ಹಾಗೂ ತನ್ನ ಆತ್ಮವಿಶ್ವಾಸದಿಂದ ಮುರಿದು ಹೋಗಿರುವ ಸಂಬಂಧವನ್ನು ಜೋಡಿಸಲು ನಿರ್ಧಾರ ಮಾಡಿದಳು. ಆಗ ಕರಣ್ ಅವಳ ಮಾತನ್ನು ಕೇಳಿ ಅಳುತ್ತಾ ಹೇಳಿದ, ಇಲ್ಲ ಮಗು, ನಿನ್ನ ತಾಯಿ ನನ್ನನ್ನು ಕಳೆದುಕೊಂಡಿದ್ದಳು, ಆದರೆ ನಾನು ನಿನ್ನ ತಾಯಿಯ ಬೆಲೆಬಾಳುವ ಪ್ರೀತಿಯನ್ನು ಕಳೆದುಕೊಂಡಿದ್ದೇನೆ. ಈಗ ನೀನು ಮೊದಲು ಊಟ ಮಾಡು, ಆಮೇಲೆ ನಡೆದ ಎಲ್ಲ ಕಥೆಯನ್ನು ನಾನು ನಿನಗೆ ಹೇಳುತ್ತೇನೆ ಎಂದು ಅವಳಿಗೆ ತನ್ನ ಕೈಯಾರ ಊಟ ತಿನ್ನಿಸಿದ. ಊಟ ಮಾಡಿದ ನಂತರ ಕರಣ್ ತನ್ನ ಹಳೆಯ ಜೀವನದ ಬಗ್ಗೆ ಹೇಳಲು ಶುರು ಮಾಡಿದ. ನಿನ್ನ ತಾಯಿ ಹಾಗೂ ನಾನು ಇಬ್ಬರು ಒಂದೇ ಕಾಲೇಜಿನಲ್ಲಿ ಓದುತ್ತಿದ್ದೆವು. ಎಲ್ಲವೂ ಸರಿಯಾಗಿದ್ದರೆ ಈಗ ನಿನ್ನ ತಾಯಿ ಈ ಅರಮನೆಯ ರಾಣಿಯಾಗಬೇಕಿತ್ತು. ಆದರೆ ವಿಧಿಯ ಆಟವೇ ಬೇರೆ ಇತ್ತು. ಮಗು, ನಿನ್ನ ತಾಯಿ ನನ್ನ ಎಲ್ಲ ಸಂತೋಷ ಹಾಗೂ ನನ್ನ ಜಗತ್ತಾಗಿದ್ದಳು. ಆದರೆ ನನ್ನ ತಂದೆ ನಮ್ಮಿಬ್ಬರ ಮದುವೆಗೆ ಒಪ್ಪಿಕೊಳ್ಳಲಿಲ್ಲ. ಯಾಕೆಂದರೆ ನಿನ್ನ ತಾಯಿಯ ಬಳಿ ಶ್ರೀಮಂತಿಕೆಯ ಹಣ ಇರಲಿಲ್ಲ ಎಂದು ತನ್ನ ನೋವಿನ ಧ್ವನಿಯಲ್ಲಿ ಹೇಳಿ ದುಃಖಪಟ್ಟುಕೊಂಡೆ. ಆಗ ಕೋಮಲ ನನ್ನ ಮುಂದೆ ಕಣ್ಣೀರಿಟ್ಟಳು. ಆಗ ನಾನು ಅವಳಿಗೆ ಹೇಳಿದೆ, ನಿನಗೆ ನನ್ನ ಮೇಲೆ ನಂಬಿಕೆ ಇದೆ ತಾನೆ, ಎಲ್ಲವೂ ಸರಿ ಹೋಗುತ್ತದೆ ಎಂದು ಧೈರ್ಯ ಹೇಳಿದೆ. ಆದರೆ ನಾನು ನನ್ನ ತಂದೆಯ ಮಾತನ್ನು ಮೀರುವಂತಿರಲಿಲ್ಲ. ನನ್ನ ಮನೆಯವರು ನನ್ನ ಮೇಲೆ ತುಂಬ ಒತ್ತಡ ಹಾಕುತ್ತಿದ್ದರು, ನಿನ್ನ ತಾಯಿಯನ್ನು ಮದುವೆಯಾಗಬೇಡ ಎಂದು. ಇದರಿಂದ ನನಗೆ ಏನು ಮಾಡಬೇಕೆಂದು ಅರ್ಥವಾಗಲಿಲ್ಲ. ಆಗ ನಾನು ಒಂದು ನಿರ್ಧಾರಕ್ಕೆ ಬಂದೆ. ಕೋಮಲ, ಈ ನನ್ನ ಮನೆಯಲ್ಲಿ ನಿನ್ನನ್ನು ಮದುವೆಯಾಗಲು ಒಪ್ಪೋದಿಲ್ಲ. ನಾನು ಎಷ್ಟೋ ಪ್ರಯತ್ನಪಟ್ಟೆ, ಆದರೆ ನನ್ನ ತಂದೆ ತಾಯಿ ನಿನ್ನನ್ನು ಮದುವೆಯಾದರೆ ಜೀವ ಕಳೆದುಕೊಳ್ಳುತ್ತೇವೆ ಎಂದು ಹೇಳುತ್ತಿದ್ದಾರೆ. ನಿನಗೆ ಗೊತ್ತು ನಾನು ನನ್ನ ತಂದೆ ತಾಯಿಯನ್ನು ಎಷ್ಟು ಪ್ರೀತಿಸುತ್ತೇನೆ ಎಂದು. ಅವರನ್ನು ಬಿಟ್ಟರೆ ನನಗೆ ಬೇರೆ ಯಾರೂ ಇಲ್ಲ. ಅವರು ನನಗಾಗಿ ಎಷ್ಟೆಲ್ಲ ತ್ಯಾಗ ಮಾಡಿದ್ದಾರೆ. ಅವರ ಮನಸ್ಸನ್ನು ನೋಯಿಸಲು ನನಗೆ ಇಷ್ಟ ಇಲ್ಲ. ಆದ್ದರಿಂದ ನನ್ನನ್ನು ಮರೆತು ಬಿಡು ಎಂದು ಹೇಳಿದೆ. ಆದರೆ ಅವಳು ಜೀವನವನ್ನು ನನ್ನ ಜೊತೆ ಸಂತೋಷವಾಗಿ ಕಳೆಯಬೇಕು ಎಂದು ಸಾರಿ ಸಾರಿ ಹೇಳಿದ್ದಳು. ನನ್ನ ಮಾತನ್ನು ಕೇಳಿ ಒಂದೇ ಸಾರಿ ಕುಸಿದು ಹೋದಳು. ಆದರೆ ಏನನ್ನೂ ಮಾತನಾಡಲಿಲ್ಲ. ದುಃಖಪಡುತ್ತಾ ಅಲ್ಲಿಂದ ಹೊರಟು ಹೋದಳು. ಆದರೆ ನಾನು ತಪ್ಪು ಮಾಡಿದೆ ಎಂದು ನನಗೆ ಈಗ ಅನಿಸುತ್ತಿದೆ. ನಾನು ಪ್ರತಿದಿನ ಅವಳ ಫೋಟೋವನ್ನು ನೋಡುತ್ತಾ ಆ ದಿನಗಳನ್ನು ನೆನೆಸಿಕೊಳ್ಳುತ್ತೇನೆ. ನಾನು ಎಷ್ಟು ದೊಡ್ಡ ಒಂದು ಅಮೂಲ್ಯ ವಸ್ತುವನ್ನು ಕಳೆದುಕೊಂಡಿದ್ದೇನೆ ಎಂದು ನನಗೆ ಈಗ ಅರ್ಥವಾಗುತ್ತಿದೆ. ಸ್ವಲ್ಪ ದಿನಗಳ ನಂತರ ನನ್ನ ತಂದೆ ತಾಯಿ ಕೂಡ ತೀರಿಕೊಂಡರು. ನಾನು ಕೋಮಲಾಳನ್ನು ಸಾಕಷ್ಟು ಕಡೆ ಹುಡುಕಿದೆ, ಆದರೆ ಅವಳು ಮಾತ್ರ ನನಗೆ ಎಲ್ಲಿಯೂ ಸಿಗಲಿಲ್ಲ. ನೀನು ಕೋಮಲ ಮಗಳಾದರೆ ನೀನು ನನ್ನ ಮಗಳು ಎಂದ ಕರಣ್ ಮಾತನ್ನು ಕೇಳಿ ಖುಷ್ಬು ಒಂದೇ ಸಾರಿ ಶಾಕ್ ಆದಳು. ಆಗ ಅವಳು ತಕ್ಷಣ ಕೇಳಿದ್ದು ಒಂದೇ ಮಾತು, ನೀವು ನನ್ನ ತಂದೆಯಾದರೆ ನನ್ನ ತಾಯಿಯ ಅನಾರೋಗ್ಯವನ್ನು ನೀವು ಸರಿ ಮಾಡುತ್ತೀರಾ, ಅವಳನ್ನು ಆಸ್ಪತ್ರೆಗೆ ತೋರಿಸುತ್ತೀರಾ ಎಂದಳು. ಆಗ ಅವಳ ಬಳಿ ಇದ್ದ ಸ್ವಲ್ಪ ಚಿಲ್ಲರೆ ಹಣವನ್ನು ಜೇಬಿನಿಂದ ತೆಗೆದು, ನನ್ನ ಹತ್ತಿರ ಇಷ್ಟು ಹಣವಿದೆ, ನನ್ನ ತಾಯಿಯ ಆರೋಗ್ಯ ಚೆನ್ನಾಗಿಲ್ಲ, ದಯವಿಟ್ಟು ನನ್ನ ತಾಯಿಯನ್ನು ಒಳ್ಳೆಯ ಆಸ್ಪತ್ರೆಗೆ ಸೇರಿಸಿ ಅವಳ ಆರೋಗ್ಯವನ್ನು ಸರಿಪಡಿಸಿ ಎಂದು ಕೇಳಿಕೊಂಡಳು.
ಈ ಚಿಕ್ಕ ವಯಸ್ಸಿನಲ್ಲಿ ತನ್ನ ತಾಯಿಯ ಆರೋಗ್ಯವನ್ನು ಗುಣಪಡಿಸಲು ಈ ರೀತಿ ಹಣ್ಣು ಮಾರುತ್ತಿದ್ದಾಳೆ ಎನ್ನುವ ತನ್ನ ಮಗಳ ಬುದ್ಧಿವಂತಿಕೆ ಹಾಗೂ ಆತ್ಮವಿಶ್ವಾಸವನ್ನು ನೋಡಿ ಕರಣ್ ದಂಗಾಗಿ ಹೋದ. ಅವನು ಖುಷ್ಬು ಹಣೆಗೆ ಮುತ್ತು ಕೊಟ್ಟು, ನೋಡು, ನಾವು ಈಗಲೇ ಒಳ್ಳೆಯ ಆಸ್ಪತ್ರೆಗೆ ಅವಳನ್ನು ಸೇರಿಸೋಣ, ನಿನ್ನ ತಾಯಿ ಆದಷ್ಟು ಬೇಗ ಗುಣವಾಗುತ್ತಾಳೆ ಎಂದು ಹೇಳಿದ. ಆಗ ತಕ್ಷಣ ಮ್ಯಾನೇಜರ್ಗೆ ಫೋನ್ ಮಾಡಿ ಸಿಟಿಯಲ್ಲಿರುವ ದೊಡ್ಡ ಪ್ರತಿಷ್ಠಿತ ಆಸ್ಪತ್ರೆಗೆ ಕೋಮಲಾಳನ್ನು ಅಡ್ಮಿಟ್ ಮಾಡಿಸಬೇಕು, ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಿ ಎಂದು ಆರ್ಡರ್ ಮಾಡಿದ. ನಂತರ ಖುಷ್ಬುವನ್ನು ಕಾರಿನಲ್ಲಿ ಕೂರಿಸಿಕೊಂಡು ಒಂದು ಹಳೆಯದಾದ ಗುಡಿಸಲಿನ ಬಳಿ ಹೋದ. ಆ ಗುಡಿಸಲಿನಲ್ಲಿ ಒಂದು ಕೊಳಕಾದ ಬಟ್ಟೆಯನ್ನು ತನ್ನ ಮೇಲೆ ಹೊತ್ತುಕೊಂಡು ಮಲಗಿದ್ದಳು ಕೋಮಲ. ಆಗ ಕರಣ್ ಕೋಮಲಾಳನ್ನು ನೋಡಿದ. ಆಗ ಅವಳ ಮುಖ ಕಾಯಿಲೆಯಿಂದ ಬಾಡಿ ಹೋಗಿತ್ತು. ಅವಳ ಉಸಿರಾಟ ಕೂಡ ಸ್ವಲ್ಪ ನಿಧಾನವಾಗಿತ್ತು. ಆಗ ತಕ್ಷಣ ಅವಳ ಬಳಿ ಹೋದಾಗ ನಿಧಾನವಾದ ಧ್ವನಿಯಲ್ಲಿ, ಮಗಳೇ, ನೀನು ಎಲ್ಲ ಹಣ್ಣುಗಳನ್ನು ಇಷ್ಟು ಬೇಗ ಮಾರಿಬಿಟ್ಟೆಯಾ ಎಂದು ಕೇಳಿದಳು. ಆಗ ಖುಷ್ಬು ಬಾಗಿಲ ಕಡೆ ಕೈ ತೋರಿಸಿದಳು. ಕೋಮಲ ಆಶ್ಚರ್ಯದ ಕಣ್ಣುಗಳಿಂದ ಅತ್ತ ನೋಡಿದಳು. ಅದೇ ಕ್ಷಣದಲ್ಲಿ ಅವಳ ಕಣ್ಣುಗಳು ಕಣ್ಣೀರಿನಿಂದ ತುಂಬಿಕೊಂಡವು. ಆಗ ತಕ್ಷಣ ತಡ ಮಾಡದೆ ಕರಣ್ ಅವಳ ಬಳಿ ಹೋಗಿ ಮಂಡಿಯೂರಿ, ಕೋಮಲ, ನನ್ನನ್ನು ಕ್ಷಮಿಸಿಬಿಡು, ನಾನು ಮಾಡಿರುವುದು ಮಹಾಪಾಪ, ಕ್ಷಮಿಸಲಾರದ ತಪ್ಪು. ಆದರೂ ಕೂಡ ನಿನ್ನನ್ನು ಸಾಕಷ್ಟು ಹುಡುಕಿದೆ. ನೀನು ನನ್ನಿಂದ ಏಕೆ ದೂರ ಹೋದೆ? ನಿನ್ನನ್ನು ಈ ಸ್ಥಿತಿಯಲ್ಲಿ ನೋಡುತ್ತೇನೆ ಎಂದು ನಾನು ಖಂಡಿತ ಅಂದುಕೊಂಡಿರಲಿಲ್ಲ ಎಂದು ದುಃಖಿಸುತ್ತಾ ಅಳತೊಡಗಿದ. ಅವನು ಇನ್ನೂ ಮಾತನ್ನ ಮುಗಿಸಿರಲಿಲ್ಲ. ಅಷ್ಟರಲ್ಲಿ ಕೋಮಲ ಅವನನ್ನು ತಡೆದು, ನಮಗೆ ನಿನ್ನ ಶ್ರೀಮಂತಿಕೆ ಹಾಗೂ ಕರುಣೆ ಬೇಕಾಗಿಲ್ಲ, ಕೇವಲ ನಿನ್ನ ನಂಬಿಕೆಯಷ್ಟೇ ಬೇಕಾಗಿತ್ತು. ಆದರೆ ಈಗ ಅದು ತುಂಬ ತಡವಾಗಿ ಬಿಟ್ಟಿದೆ. ಖುಷ್ಬು ನನ್ನ ಮಗಳು, ನಿನ್ನ ಆಸರೆ ನನಗೆ ಬೇಕಾಗಿಲ್ಲ ಎಂದಳು. ಕೋಮಲಾಳ ಈ ಹಠಮಾರಿತನ ಅವನಿಗೆ ಹಳೆಯ ನೆನಪುಗಳನ್ನು ತರಿಸಿತು. ಆಗ ಕೋಮಲ, ನೀನು ನನ್ನ ಮಗಳನ್ನು ನನ್ನಿಂದ ದೂರ ಮಾಡಲು ಸಾಧ್ಯವಿಲ್ಲ ಎಂದಾಗ ಕರಣ್, ನಾನು ನಿನ್ನ ಮಗಳನ್ನು ನಿನ್ನಿಂದ ದೂರ ಮಾಡಲು ಬಂದಿಲ್ಲ. ನಾನು ಅವಳಿಗೆ ತಂದೆಯ ಪ್ರೀತಿಯನ್ನು ಕೊಡಬೇಕು ಎಂದುಕೊಂಡಿದ್ದೇನೆ. ಅದಕ್ಕಾಗಿ ನಾನು ಯಾರ ಜೊತೆಯಾದರೂ ಹೋರಾಡುತ್ತೇನೆ. ನಾನು ಯಾರ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲ. ನನಗೆ ಒಂದೇ ಒಂದು ಅವಕಾಶವನ್ನು ಕೊಡು ಎಂದು ಬೇಡಿಕೊಂಡ. ಆದರೆ ಕೋಮಲ ಮಾತ್ರ ಅವನ ಮಾತನ್ನು ನಂಬಲಿಲ್ಲ. ಆಗ ಖುಷ್ಬು ಅವಳ ತಾಯಿಯ ಕೈಯನ್ನು ಹಿಡಿದು, ಅಮ್ಮ, ಅಪ್ಪನನ್ನು ಕ್ಷಮಿಸಿಬಿಡು, ಅವರಿಗೆ ಒಂದು ಅವಕಾಶವನ್ನು ಕೊಡು. ಅವರು ಹೇಳುತ್ತಿರುವುದೆಲ್ಲ ಸತ್ಯ. ಅವರು ನಮ್ಮನ್ನು ತಮ್ಮ ಬಂಗಲೆಗೆ ಕರೆದುಕೊಂಡು ಹೋಗುತ್ತಾರೆ, ನಿನ್ನನ್ನು ಸಿಟಿಯಲ್ಲಿರುವ ದೊಡ್ಡ ಆಸ್ಪತ್ರೆಗೆ ಸೇರಿಸುತ್ತಾರೆ, ನಿನ್ನ ಕಾಯಿಲೆಯನ್ನು ಗುಣಪಡಿಸುತ್ತಾರೆ. ದಯವಿಟ್ಟು ಇಲ್ಲ ಅನ್ನಬೇಡ, ನನಗೆ ನಿನ್ನನ್ನು ಕಳೆದುಕೊಳ್ಳಲು ಇಷ್ಟವಿಲ್ಲ. ನೀವಿಬ್ಬರೂ ಒಟ್ಟಿಗೆ ಇರುವುದನ್ನು ನಾನು ನೋಡಬೇಕು ಮತ್ತು ನಾನು ನಿಮ್ಮ ಒಟ್ಟಿಗೆ ಬೆಳೆಯಬೇಕು. ತಂದೆ ತಾಯಿ ಇಬ್ಬರ ಪ್ರೀತಿಯನ್ನು ನಾನು ಪಡೆಯಬೇಕು ಎಂದು ಹೇಳುತ್ತಿರುವಾಗ ತನ್ನ ಮಗಳ ಕಣ್ಣುಗಳಲ್ಲಿ ಹೊಸ ಹುಮ್ಮಸ್ಸು ಹಾಗೂ ಭರವಸೆಯನ್ನು ಕಂಡ ಕೋಮಲ ಮನಸ್ಸಿನಲ್ಲಿ ಎಷ್ಟೇ ನೋವು ದುಃಖ ಇದ್ದರೂ ಕೂಡ ಮಗಳಿಗಾಗಿ ಕರಣ್ ಜೊತೆ ಹೋಗಲು ಹಾಗೂ ಆಸ್ಪತ್ರೆಗೆ ತೋರಿಸಿಕೊಳ್ಳಲು ಒಪ್ಪಿಗೆಯನ್ನು ಸೂಚಿಸಿದಳು. ನಂತರ ಕರಣ್ ಖುಷ್ಬು ಹಾಗೂ ಕೋಮಲಾಳನ್ನು ತನ್ನ ಮನೆಗೆ ಕರೆದುಕೊಂಡು ಹೋದ ಮತ್ತು ಆಸ್ಪತ್ರೆಗೆ ಕೋಮಲಾಳನ್ನು ಸೇರಿಸಿದ. ದೇಶ ವಿದೇಶಗಳಿಂದ ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳನ್ನು ಕರೆಸಿ ಅವಳಿಗೆ ಟ್ರೀಟ್ಮೆಂಟ್ ಕೊಡಿಸಿದ. ಒಂದು ಕ್ಷಣವೂ ಕೋಮಲಾಳನ್ನು ಕರಣ್ ಬಿಟ್ಟಿರಲಿಲ್ಲ. ತಾಯಿ ಹಾಗೆ ಅವಳ ಹಾರೈಕೆಯನ್ನು ಹತ್ತಿರ ನಿಂತುಕೊಂಡು ಮಾಡಿದ.
ತನ್ನ ಎಲ್ಲ ಕೆಲಸಗಳನ್ನು ಬಿಟ್ಟು ಒಂದೆರಡು ತಿಂಗಳುಗಳ ನಂತರ ಕೋಮಲ ಕೂಡ ಚೇತರಿಸಿಕೊಂಡಳು. ಇಷ್ಟು ದಿನ ಅವರ ಬಂಗಲೆ ಮೌನದಿಂದ ದುಃಖದಿಂದ ಕೂಡಿತ್ತು. ಈಗ ಅವನ ಮಗಳು ಹಾಗೂ ಹೆಂಡತಿಯ ಮಾತುಗಳಿಂದ, ನಗುವಿನಿಂದ, ಸದಾ ಸಂತೋಷದಿಂದ ಕೂಡಿದೆ. ಅವರು ಕಳೆದುಕೊಂಡಿದ್ದ ಅತ್ಯಮೂಲ್ಯವಾದ ವಸ್ತು ಅವರಿಗೆ ಸಿಕ್ಕಿತ್ತು. ಅವನು ಮಾಡಿದ ಒಂದೇ ಒಂದು ತಪ್ಪಿನಿಂದ ಅದನ್ನು ಕಳೆದುಕೊಂಡಿದ್ದ. ತನ್ನ ಮಗಳಿಂದಾಗಿ ಅವನು ಆ ಅಮೂಲ್ಯವಾದ ವಸ್ತುವನ್ನು ಮತ್ತೆ ಪಡೆದುಕೊಂಡ. ಈಗ ಅವರಿಬ್ಬರನ್ನು ಅವನು ತನ್ನ ಕಣ್ಣ ರೆಪ್ಪೆಗಿಂತಲೂ ಹೆಚ್ಚು ಜಾಗರೂಕತೆಯಿಂದ ನೋಡಿಕೊಂಡ. ಕೋಮಲಾಳ ಆರೋಗ್ಯ ಸರಿ ಹೋದ ಮೇಲೆ ಮಗಳ ಆಸೆಯಂತೆ ಕೋಮಲಾಳನ್ನ ಮತ್ತೆ ವಿಜೃಂಭಣೆಯಿಂದ ಎಲ್ಲರ ಮುಂದೆ ಕರಣ್ ಮದುವೆಯಾದ. ಈಗ ಮಗಳು ಹಾಗೂ ಹೆಂಡತಿಯ ಜೊತೆ ಸಂತೋಷದಿಂದ ಜೀವನ ಮಾಡುತ್ತಿದ್ದಾನೆ. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಈ ಕಥೆಯ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.